ಮಿತ್ರರೇ, ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಡೀತಾ ಇತ್ತು. ಟಿವಿ ಚಾನೆಲ್ಗಳ ಟಿ ಆರ್ ಪಿ ಕೂಡ ಜಂಪ್ ಆಗಿತ್ತು. ಜನರು ಕಣ್ಣುರೆಪ್ಪೆ ಮಿಟುಕಿಸದೆ ಟಿವಿ ಸುದ್ದಿಗಳನ್ನು ತದೇಕ ಚಿತ್ತರಾಗಿ ನೋಡ್ತಾ ಇದ್ರು. ಭಾರತ ಪಾಕಿಸ್ತಾನ ಮೇಲೆ ಮಿಸೈಲ್ ದಾಳಿ ಮಾಡಿದ್ದನ್ನು ಕೇಳಿ ಖುಷಿ ಪಟ್ಟಿದ್ರು. ಅದಕ್ಕೆ ಪೂರಕವಾಗಿ ಟಿವಿಗಳು ಸುದ್ದಿಗಳನ್ನು ವೈಭವೀಕರಿಸಿ ಹೇಳ್ತಾ ಇದ್ವು. ಭಾರತ ಜೆಟ್ ವಿಮಾನಗಳನ್ನು ಪಾಕಿಸ್ತಾನ ವಾಯುಪಡೆ ಉರುಳಿಸಿದೆ ಅಂತ ವಿದೇಶಿ ಮಾಧ್ಯಮಗಳಲ್ಲಿ ಪ್ರಸಾರವಾಗಿತ್ತು. ಭಾರತ ಟಿವಿ ಮಾಧ್ಯಮಗಳಲ್ಲಿ ಮಾತ್ರ ಭಾರತದ ಯಾವುದೇ ಜೆಟ್ ವಿಮಾನಗಳಿಗೆ ಹಾನಿಯಾಗಿಲ್ಲ ಅಂತೆಲ್ಲ ಪ್ರಸಾರ ಮಾಡಲಾಗಿತ್ತು. ಭಾರತ ಟಿವಿ ಚಾನೆಲ್ಗಳಲ್ಲಿ ಭಾರತ ಸೇನೆಯ ಪರಾಕ್ರಮವನ್ನು ಬಣ್ಣಿಸಿ ವೈಭವೀಕರಿಸಿ ಹೇಳಿತ್ತು. ಪಾಕಿಸ್ತಾನ ಸೋತಿದ್ದರೂ ಗೆದ್ದಿದ್ದೇವೆಂದು ಪಾಕಿಸ್ತಾನ ಸೇನಾ ಜನರಲ್ ಪ್ರಧಾನಿ ಶಹಬಾಜ್ ಶರೀಫ್ ಜಂಬ ಕೊಚ್ಚಿಕೊಂಡಿದ್ದರು. ಅದನ್ನು ಪಾಕಿಸ್ತಾನದ ಟಿವಿ ಚಾನೆಲ್ಗಳಲ್ಲಿ ಪ್ರಸಾರ ಮಾಡಿ ಪಾಕಿಸ್ತಾನ ಜನತೆಯನ್ನು ಶುದ್ಧ ಮೂರ್ಖರನ್ನಾಗಿ ಮಾಡಿದ್ದವು. ಮಿತ್ರರೇ, ಒಂದು ಯುದ್ಧದ ಸನ್ನಿವೇಶವನ್ನು ಟಿವಿ ಮಾಧ್ಯಮಗಳು ಹೇಗೆ ತಮಗೆ ಬೇಕಾದ ಹಾಗೆ ತಿರುಚಿ ಪ್ರಸಾರ ಮಾಡುತ್ತವೆ, ಜನರನ್ನು ದಾರಿ ತಪ್ಪಿಸ್ತವೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆಯಾಗಿದೆ. ಬ್ಲೂಮ್ಬರ್ಗ್ ಟಿವಿ ಜೊತೆ ಸಂದರ್ಶನದಲ್ಲಿ ಪತ್ರಕರ್ತೆ ಭಾರತದ defence staff chief general Anil Chauhan ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳಿದರು. ಸಿಂಗಾಪುರದಲ್ಲಿ ಶಾಂಗ್ರಿಲಾ ಡೈಲಾಗ್ ನೇಪಥ್ಯದಲ್ಲಿ ನಡೆದ ಸಂದರ್ಶನದಲ್ಲಿ ಜನರಲ್ ಮಾತನಾಡುತ್ತಿದ್ದರು. ಪತ್ರಕರ್ತ ಕೇಳಿದ್ದೇನೆಂದರೆ, ಜನರಲ್, ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಪಾಕಿಸ್ತಾನ ಭಾರತ ಜೆಟ್ಗಳನ್ನು ಉರುಳಿಸಿದ್ದು ನಿಜವೇ? ನೀವು ಖಚಿತಪಡಿಸುತ್ತೀರಾ ಎಂದು ಕೇಳಿದರು. ಆಗ ಜನರಲ್ ಹೇಳಿದ್ದೇನೆಂದರೆ, ದಾಳಿ ಆರಂಭದಲ್ಲಿ ನಾವು ಸ್ವಲ್ಪ ನಷ್ಟ ಅನುಭವಿಸಿದ್ದು ನಿಜ. ಆದರೆ ಎಷ್ಟು ನಷ್ಟ ಅನ್ನೋದು ಮುಖ್ಯವಲ್ಲ, ಆದರೆ ಆ ನಷ್ಟಗಳು ಹೇಗಾಯಿತು ಎನ್ನುವುದು ಮುಖ್ಯವಾಗಿತ್ತು. ನಮ್ಮ ತಪ್ಪುಗಳನ್ನು ನಂತರ ಸರಿಪಡಿಸಿಕೊಂಡೆವು. ಮತ್ತೆ ಎರಡು ದಿನಗಳ ನಂತರ ಪಾಕಿಸ್ತಾನದಲ್ಲಿ ಬಹುದೂರದವರೆಗೆ ಜೆಟ್ ವಿಮಾನಗಳಿಂದ ಲಾಂಗ್ ರೇಂಜ್ನಲ್ಲಿ ದಾಳಿ ಮಾಡಿದೆವು ಎಂದು ಚೌಹಾಣ್ ಹೇಳಿದರು. ಆದರೆ ಭಾರತದ ಆರು ಜೆಟ್ ವಿಮಾನಗಳನ್ನು ಹೊಡೆದುರುಳಿಸಿದ್ದಾಗಿ ಪಾಕಿಸ್ತಾನ ಹೇಳಿದೆ, ಅದು ನಿಜವೇ ಎಂದು ಪತ್ರಕರ್ತೆ ಮತ್ತೊಂದು ಪ್ರಶ್ನೆಯ ಬಾಣ ಎಸೆದರು. ಪಾಕಿಸ್ತಾನ ಆರು ಜೆಟ್ಗಳನ್ನು ಹೊಡೆದುರುಳಿಸಿದ್ದು ಶುದ್ಧ ಸುಳ್ಳು. ಆದರೆ ಅದು ಮುಖ್ಯವಲ್ಲ, ಅವುಗಳು ಹೇಗೆ ನಷ್ಟವಾದವು ಎನ್ನುವುದು ಮುಖ್ಯವಾಗಿತ್ತು ಎಂದು ಜನರಲ್ ಹೇಳಿದರು. ಅದೇ ಸಂದರ್ಶನ ಮತ್ತೊಂದು ವಿಡಿಯೋದಲ್ಲಿ ಪಾಕಿಸ್ತಾನ ಭಾರತ ಜೆಟ್ ವಿಮಾನಗಳನ್ನು ಹೊಡೆದುರುಳಿಸಿದ್ದು ನಿಜವೇ ಎಂದು ಪತ್ರಕರ್ತೆ ಕೇಳಿದ ಪ್ರಶ್ನೆಗೆ, ಭಾರತದ ವಿಮಾನಗಳು ಉರುಳಿ ಬಿದ್ದಿರುವುದು ಮುಖ್ಯವಲ್ಲ, ಅದು ಹೇಗೆ ಉರುಳಿ ಬಿದ್ದಿವೆ ಎನ್ನುವುದೇ ಮುಖ್ಯವಾಗಿದೆ ಎಂದು ಜನರಲ್ ಹೇಳಿದರು. ಹೀಗಾಗಿ ಯಾವ ವಿಡಿಯೋ ಅಸಲಿ, ಯಾವ ವಿಡಿಯೋ ನಕಲಿ ಎಂದು ಗೊತ್ತಾಗದೆ ವೀಕ್ಷಕರನ್ನು ಗೊಂದಲದಲ್ಲಿ ಮುಳುಗಿಸುತ್ತದೆ. ಮಿತ್ರರೇ, ಜನರಲ್ ಅವರ ಸಂದರ್ಶನದ ಸಾರಾಂಶವನ್ನು ವಿವಿಧ ಟಿವಿ ಚಾನೆಲ್ಗಳಲ್ಲಿ ತಮಗೆ ಬೇಕಾದ ಹಾಗೆ ತಿರುಚಿ ಪ್ರಸಾರ ಮಾಡಿದ್ದು ಕಂಡುಬಂದಿದೆ. ಕೆಲವು ಟಿವಿ ಚಾನೆಲ್ಗಳಲ್ಲಿ ಭಾರತದ ಯಾವುದೇ ಜೆಟ್ ವಿಮಾನಗಳನ್ನು ಪಾಕಿಸ್ತಾನ ಹೊಡೆದುರುಳಿಸಿಲ್ಲ ಎಂದು ಪ್ರಸಾರ ಮಾಡಿವೆ. ಇನ್ನು ಕೆಲವು ಚಾನೆಲ್ಗಳಲ್ಲಿ ಭಾರತದ ಜೆಟ್ಗಳನ್ನು ಪಾಕಿಸ್ತಾನ ವಾಯುಪಡೆ ಹೊಡೆದುರುಳಿಸಿದೆ ಎಂದು ಪ್ರಸಾರ ಮಾಡಿವೆ. ಕಾಂಗ್ರೆಸ್ ಪಕ್ಷಕ್ಕೆ ಇದು ಮರುಭೂಮಿಯಲ್ಲಿ ಸಿಕ್ಕ ಓಯಸಿಸ್ ರೀತಿಯಾಗಿದೆ. ಪಾಕಿಸ್ತಾನ ಭಾರತದ ಎಷ್ಟು ರಫೇಲ್ ವಿಮಾನಗಳನ್ನು ಹೊಡೆದುರುಳಿಸಿವೆ ಸ್ಪಷ್ಟಪಡಿಸಿ ಎಂದು ಸರ್ಕಾರಕ್ಕೆ ದುಂಬಾಲು ಬಿದ್ದಿದೆ.
ಈ ಕುರಿತು ಏರ್ ಮಾರ್ಷಲ್ ಭಾರತಿ ಅವರನ್ನು ಪತ್ರಿಕಾಗೋಷ್ಠಿಯಲ್ಲಿ ಪ್ರಶ್ನಿಸಿದಾಗ ಅವರ ಉತ್ತರ ಕೂಡ ಅದೇ ಧಾಟಿಯದ್ದಾಗಿತ್ತು. ಭಾರತ ರಫೇಲ್ ವಿಮಾನ ಕಳೆದುಕೊಂಡಿದೆ ಎಂದು ಕೇಳಿದ ಪ್ರಶ್ನೆಗೆ, ನಾವು ಯುದ್ಧ ಸನ್ನಿವೇಶದಲ್ಲಿದ್ದು ಈ ಸಂದರ್ಭದಲ್ಲಿ ನಾನು ಯಾವುದೇ ಕಮೆಂಟ್ ಮಾಡಲ್ಲ. ಏಕೆಂದರೆ ಅದು ಶತ್ರುರಾಷ್ಟ್ರಕ್ಕೆ ಅನುಕೂಲ ಮಾಡಿಕೊಟ್ಟಂತಾಗುತ್ತದೆ. ನಾವು ನಮ್ಮ ಗುರಿಯನ್ನು ಮುಟ್ಟಿದ್ದೇವೋ ಎನ್ನುವ ಪ್ರಶ್ನೆಗೆ ಹೌದು ಎಂದು ನಾನು ಉತ್ತರಿಸ್ತೇನೆ. ನಾವು ಪಾಕಿಸ್ತಾನದ ಭಯೋತ್ಪಾದಕ ಶಿಬಿರಗಳ ಮೇಲೆ ಯಶಸ್ವಿಯಾಗಿ ದಾಳಿ ಮಾಡಿ ಅದನ್ನು ನಾಶ ಮಾಡಿದ್ದೇವೆ. ನಮ್ಮ ಎಲ್ಲ ಪೈಲಟ್ಗಳು ಸುರಕ್ಷಿತವಾಗಿ ವಾಪಸ್ಸಾಗಿದ್ದಾರೆ ಎಂದು ಉತ್ತರಿಸಿದ್ದರು. ಆದರೆ ವಿದೇಶಿ ಟಿವಿ ಚಾನೆಲ್ಗಳಲ್ಲಿ ಮಾತ್ರ ಆಪರೇಷನ್ ಸಿಂಧೂರವನ್ನು ವರದಿ ಮಾಡಿದ ರೀತಿ ಭಿನ್ನವಾಗಿತ್ತು. ಪಾಕಿಸ್ತಾನ ಬೆನ್ನಿಗೆ ನಿಂತು ವರದಿ ಮಾಡಿದಂತೆ ಕಂಡುಬಂತು. ಭಾರತ ರಫೇಲ್ ವಿಮಾನಗಳನ್ನು ಪಾಕಿಸ್ತಾನ ಏರ್ ಫೋರ್ಸ್ ಶಾಟ್ ಡೌನ್ ಮಾಡಿದೆ ಅಂತ ವರದಿ ಮಾಡಲಾಗಿತ್ತು. ಒಂದು ಚಾನೆಲ್ ಭಾರತದ ಐದು ಜೆಟ್ ಶಾಟ್ ಡೌನ್ ಮಾಡಲಾಗಿದೆ ಎಂದು ಹೇಳಿದರೆ, ಇನ್ನೊಂದು ಚಾನೆಲ್ ಭಾರತದ ಎರಡು ರಫೇಲ್ ಜೆಟ್ ಉರುಳಿಸಲಾಗಿದೆ ಅಂತ ವರದಿ ಮಾಡಿದ್ವು. ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರಿಗೆ ಯಾವ ಮೂಲದಿಂದ ಮಾಹಿತಿ ಸಿಕ್ಕಿತೋ ಗೊತ್ತಿಲ್ಲ, ಪಾಕಿಸ್ತಾನ ಭಾರತದ ರಫೇಲ್ ಜೆಟ್ಗಳನ್ನು ಒಡೆದುರುಳಿಸಿದೆ ಅಂತ ಹೇಳಿಕೆ ನೀಡಿದ್ದಾರೆ. ಆದರೆ ಈ ಬಗ್ಗೆ ಭಾರತ ಸರ್ಕಾರ ಯಾಕೆ ಮೌನ ವಹಿಸಿದೆ? ಎಷ್ಟು ರಫೇಲ್ ವಿಮಾನಗಳನ್ನು ಪಾಕಿಸ್ತಾನ ಒಡೆದುರುಳಿಸಿದೆ ಅಂತ ಭಾರತ ಸ್ಪಷ್ಟಪಡಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಭಾರತ ವಿಮಾನಗಳನ್ನು ಒಡೆದುರುಳಿಸಿದ ಬಗ್ಗೆ ನಕಲಿ ವಿಡಿಯೋಗಳು ಮತ್ತು ವಿದೇಶಿ ಚಾನೆಲ್ಗಳಲ್ಲಿ ಸುದ್ದಿಗಳು ಪುಂಖಾನುಪುಂಖವಾಗಿ ಹರಿದಾಡ್ತಾ ಇವೆ. ಪಾಕಿಸ್ತಾನ ಮೀಡಿಯಾಗಳು, ಪಾಕಿಸ್ತಾನದ ಸೇನಾಧಿಕಾರಿಗಳು ಒಂದಕ್ಕೆ ಮೂರರಷ್ಟು ಉಪ್ಪು ಹುಳಿ ಖಾರ ಸೇರಿಸಿ ಮಸಾಲೆ ರುಬ್ಬಿ ಉತ್ಪ್ರೇಕ್ಷಿತ ವರದಿಗಳನ್ನು ನೀಡಿದ್ದರು. ಅವೆಲ್ಲವನ್ನು ವಿದೇಶಿ ಟಿವಿ ಚಾನೆಲ್ಗಳು ಪ್ರಸಾರ ಮಾಡಿದ್ದವು. ಈ ಕುರಿತು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎ ಜನರೇಟೆಡ್ ನಕಲಿ ವಿಡಿಯೋದಲ್ಲಿ ಏನು ಹೇಳಿದ್ದಾರೆಂದು ಕೇಳಿ. ಭಾರತ ಮಿಲಿಯಾಂತರ ಡಾಲರ್ ತೆತ್ತು ಖರೀದಿಸಿದ ರಫೇಲ್ ಜೆಟ್ಗಳನ್ನು Pakistan air force shot down ಮಾಡಿದೆ. ನಾನು ಫ್ರಾನ್ಸ್ಗೆ ಕರೆ ಮಾಡಿ ಕೇಳಿದೆ. ಅವರು ಏನು ಹೇಳಿದ್ದಾರೆಂದರೆ, ಜೆಟ್ಗಳು ಚೆನ್ನಾಗಿವೆ, ಆದರೆ ಪೈಲಟ್ಗಳು ಸಮರ್ಥರಲ್ಲ ಎಂದು ಹೇಳಿದ್ದರು. ಈಗ ಯೂಟ್ಯೂಬ್ಗಳಲ್ಲಂತೂ ನಕಲಿ ವಿಡಿಯೋಗಳು ಹರಿದಾಡ್ತಾ ಇದ್ದು, ಜನರನ್ನು ದಾರಿ ತಪ್ಪಿಸುವ ಕೆಲಸ ವ್ಯವಸ್ಥಿತವಾಗಿ ಮಾಡಲಾಗ್ತಿದೆ. ಯಾವುದು ನಿಜ, ಯಾವುದು ಸುಳ್ಳು ಎಂದು ಗೊತ್ತಾಗದೆ ವೀಕ್ಷಕರು ಅನೇಕ ಬಾರಿ ಗೊಂದಲಕ್ಕೆ ಒಳಪಟ್ಟಿದ್ದಿದೆ. ಯಾರು ಏನೇ ಹೇಳಲಿ, ಯಾರು ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಲಿ, ಭಾರತ ಮೊದಲಿಗೆ ಸ್ವಲ್ಪ ನಷ್ಟ ಅನುಭವಿಸಿದ ನಿಜವೆಂದು ಜನರಲ್ ಒಪ್ಪಿಕೊಂಡರು. ನಂತರ ತನ್ನ ತಪ್ಪನ್ನು ಸರಿಪಡಿಸಿಕೊಂಡು ಭಾರತದ ಏರ್ ಫೋರ್ಸ್ ಪಾಕಿಸ್ತಾನದೊಳಗೆ ಲಾಂಗ್ ರೇಂಜ್ ದಾಳಿ ಮಾಡಿತು. ಭಯೋತ್ಪಾದಕ ಶಿಬಿರಗಳನ್ನು, ವಾಯುನೆಲೆಗಳನ್ನು ನಾಶಪಡಿಸುವ ಮೂಲಕ ಪಾಕಿಸ್ತಾನವನ್ನು ಬೆಚ್ಚಿ ಬೀಳಿಸಿದ್ದು ಸುಳ್ಳಲ್ಲ. ಕೊನೆಗೆ ತಾನಾಗಿ ಸೋಲೊಪ್ಪಿಕೊಂಡ ಪಾಕಿಸ್ತಾನ ಯುದ್ಧ ವಿರಾಮ ಪ್ರಸ್ತಾಪವನ್ನು ಭಾರತಕ್ಕೆ ಮಂಡಿಸಿದ್ದು ಸುಳ್ಳಂತೂ ಅಲ್ಲ.
ಮಿತ್ರರೇ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.